Bengaluru ಗ್ರಾಮಾಂತರ, ರಾಮನಗರ ಜಿಲ್ಲೆಗೆ ಮಳೆ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಭಾರತೀಯ ಹವಾಮಾನ Bengaluru, Bengaluru ಗ್ರಾಮಾಂತರ ಎಲ್ಲೆಲ್ಲ ಕೂಡ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ. ಮೂರು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಈಗಾಗಲೇ ಬೆಂಗಳೂರಲ್ಲಿ ಮಳೆ ಆರಂಭಗೊಂಡಿದೆ. ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿ ಈಗಾಗಲೇ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಆಗಿದೆ. ಅದು ಕೂಡ ಬಹಳ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಈಗಾಗಲೇ ಮಳೆ ಆರಂಭ, ಈಗಲೂ ಕೂಡ ಮಳೆ ಬರ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಜನರು ಕೂಡ ಸ್ವಲ್ಪ ಜಾಗೃತಿಯಿಂದ ಓಡಾಡಬೇಕಾಗತ್ತೆ. ಸೊ ಇನ್ ಕೇಸ್ ಏನಾದರೂ ಹೊಂಡ ಗುಂಡಿ ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಇಂಥ ಸಂದರ್ಭದಲ್ಲಿ ಏನಾದರೂ ಹೊಂಡ ಗುಂಡಿಗೆ ಬಿದ್ದರೆ ಸರ್ಕಾರನೂ ಬರಲ್ಲ, ಯಾರೂ ಬರಲ್ಲ. ನಾವು ಸ್ವಲ್ಪ ಜಾಗೃತಿಯಿಂದ ಓಡಾಡಬೇಕಾಗತ್ತೆ. ವಿಪರೀತ ಮಳೆ ಆಗ್ತಾ ಇದೆ ಬೆಂಗಳೂರಲ್ಲಿ. ಇಂಥ ಸಂದರ್ಭದಲ್ಲಿ ಬೆಂಗಳೂರಿನವರ ಸಮಸ್ಯೆ ಅಂತ ಹೇಳಿದ್ರೆ ರೋಡ್ ಕಂಪ್ಲೀಟ್ ಆಗಿ ಟ್ರಾಫಿಕ್ ಜಾಮ್ ಆಗತ್ತೆ. ಅಲ್ಲಿ ಮೋರಿ ಯಾವುದು ಅಥವಾ ರೋಡ್ ಯಾವುದು ಯಾವುದು ಗೊತ್ತಾಗಲ್ಲ. ಇನ್ನು ತಗ್ಗು ಪ್ರದೇಶದಲ್ಲಿ ಇರುವಂಥ ಮನೆ ಅಂಗಡಿಗಳ ಪರಿಸ್ಥಿತಿ ಹೇಳತೀರದು. ಬೆಳಗಾಗಷ್ಟರೊಳಗೆ ಆಲ್ಮೋಸ್ಟ್ ಮುಳುಗಡೆ ಆಗಿರುತ್ತೆ. ಅವರೊಂದು ಬಕೆಟು ಚಂಬಿಟ್ಕೊಂಡು ಕೂತ್ಕೋಬೇಕು ಪ್ರತಿ ವರ್ಷ ಮಳೆ ಬಂದಾಗ. ಆ ಸಮಸ್ಯೆ ಪರಿಹಾರ ಇಲ್ವೇ ಇಲ್ಲ. ಕಾರಣ ಇಷ್ಟೇ, ಎಲ್ಲ ರಾಜ ಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡ್ರು, ಅಲ್ಲಿ ಲೇಔಟ್ಗಳನ್ನ ನಿರ್ಮಾಣ ಮಾಡಿದ್ರು, ದೊಡ್ಡ ದೊಡ್ಡ ಸೈಟ್ಗಳನ್ನ ಹಾಕಿ ಮಣ್ಣು ಮುಚ್ಚಿ ಹಾಕಿದ್ರು.
ಸ್ವಲ್ಪ ಮುಂದೆ ಹೋಗು, ಮುಂದೆ ಹೋಗು. ಸ್ವಲ್ಪ ಸ್ವಲ್ಪ. ಅದಲ್ಲ.
ಇದೇ ಸಮಸ್ಯೆಯಿಂದ Bengaluru ನಲುಗಿ ಹೋಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ.
ಹಾಂ.
ಇವಾಗ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋಯಿಂದ ವೀರೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ.
ಹಾಂ ಹಾಂ.
ವೀರೇಶ್, ಸದ್ಯ ಈಗ ನಾವು ಗಮನಿಸ್ತಾ ಇರ್ಬೋದು, ಒಂದ್ ಕಡೆಯಲ್ಲಿ ವಿಪರೀತ ಮಳೆ ಆಗ್ತಾ ಇದೆ.
ಹೋಗು, ಮುಂದೆ ಹೋಗು, ಮುಂದೆ ಹೋಗು ಸ್ವಲ್ಪ.
ಮಳೆ ಬಂದಂತ ಸಂದರ್ಭದಲ್ಲಿ ಪ್ರತಿ ಟೈಮಲ್ಲೂ ಕೂಡ ಈ ಮನೆಗಳಿಗೆ ನೀರು ನುಗ್ಗೋದು, ಅಂಗಡಿ ಮುಂಗಟ್ಟುಗಳಿಗೆ ನೀರು ನುಗ್ಗೋದು, ಸೊ ಇದೇ ಆಗ್ತಾ ಇದೆ. ಸದ್ಯ ಈಗ ಏನಾಗ್ತಾ ಇದೆ ಈಗ?
ಹಾ ನಿಕೇಶ್, ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ಮುನ್ಸೂಚನೆ ಸಿಕ್ಕಿತ್ತು, ಇವತ್ತು ಯೆಲ್ಲೋ ಅಲರ್ಟ್ Bengaluru ಸಿಟಿ ನೀಡಿತ್ತು. ಹೀಗಾಗಿ ಜೋರಾಗಿ ಮಳೆ ಆಗ್ತಿದೆ, ಮತ್ತೆ ಮುಂಗಾರು ಮತ್ತೆ ಜೋರಾಗಲಿದೆ ಅಂತ ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ತಿಳಿಸಿತ್ತು. ಹೀಗಾಗಿ ಒಂದ್ ಕಡೆ ಆ ಹಲವು ಹಲವು ಏರಿಯಾಗಳಲ್ಲಿ ಜೋರಾಗಿ ಮಳೆ ಆಗ್ತಿದೆ. ಬೆಳ್ಳಂದೂರು, ಪೀಣ್ಯ ಪೀಣ್ಯ ಮತ್ತೊಂದು ಕಡೆ ಕೋರಮಂಗಲ, ಕಾರ್ಪೊರೇಷನ್ ಸರ್ಕಲ್, ಮಲ್ಲೇಶ್ವರಂ ಈ ಒಂದು ಭಾಗದಲ್ಲಿ ಜೋರು ಮಳೆ ಆಗ್ಬೋದು. ಇನ್ನು ಮುಂದಿನ ಮೂರು ಗಂಟೆಯಲ್ಲಿ ಆರೆಂಜ್ ಅಲರ್ಟ್ ಸಹ ನೀಡಿದ್ದಾರೆ ವೆದರ್ ಡಿಪಾರ್ಟ್ಮೆಂಟ್. ಹೀಗಾಗಿ ಎಲ್ಲ ಒಂದ್ ಕಡೆ ತೆಗ್ಗು ಪ್ರದೇಶದ ಇರುವ ಜನರಿಗೆ ಒಂದ್ ಕಡೆ ಭಯದ ವಾತಾವರಣ ಮೂಡಿದೆ. ಯಾಕಂದ್ರೆ ಪ್ರತಿ ಬಾರಿ ಮಳೆ ಬಂದ್ರೆ Bengaluru ಮುಳುಗುತ್ತೆ, ಮತ್ತೆ ಸಮಸ್ಯೆ ಆಗುತ್ತೆ, ರಾಜಕಾಲುವೆ ನೀರು ಹೊರಗಡೆ ಬರುತ್ತೆ, ಚರಂಡಿ ನೀರು ಮನೆಗಳಿಗೆ ನೀರು ನುಗ್ಗುತ್ತೆ, ಹೀಗಾಗಿ ತುಂಬಾ ಸಮಸ್ಯೆ ಆಗುತ್ತೆ. ಈ ಒಂದು ಮಳೆಯಿಂದ ಮತ್ತಷ್ಟು ಸಮಸ್ಯೆ ಆಗ್ಬೋದು. ಯಾಕಂದ್ರೆ ಕಂಟಿನ್ಯೂ ಆಗಿ ಸತತ ಮೂರು ಗಂಟೆ ಮಳೆ ಆಯ್ತಂದ್ರೆ ಮತ್ತೆ ಮುಳುಗಡೆ ಆಗ್ಬೋದು. ಯಾಕಂದ್ರೆ ಸಾಯಿಲ್ ಔಟ್ ಮತ್ತೆ ಮುಳುಗಡೆ ಆಗ್ಬೋದು, ಇನ್ನೂ ಶಾಶ್ವತ ಪರಿಹಾರ ಆಗಿಲ್ಲ. ಮತ್ತೊಂದ್ ಕಡೆ ಈ ಒಂದು ಕೋರಮಂಗಲ ಸೈಡು, ಮತ್ತೊಂದ್ ಕಡೆ ಬೆಳ್ಳಂದೂರು ಸೈಡ್ ಅಲ್ಲಿ ಸಹ ಪ್ರಾಬ್ಲಮ್ ಆಗ್ಬೋದು. ಸತತವಾಗಿ ಮಳೆ ಬಂದ್ರೆ ಏನಾದ್ರು ಸ್ಟಾಪ್ ಆದ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಆದ್ರೆ ಈಗ ಜೋರಾಗಿ ಮಳೆ ಆಗುತ್ತೆ, ಮೂರು ಗಂಟೆ heavy rain ಆಗುತ್ತೆ ಅಂತ ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ಮಾಹಿತಿ ನೀಡಿದೆ ನಿಕೇಶ್.
ವೀರೇಶ್, ಹವಾಮಾನ ಇಲಾಖೆ ಕೂಡ ಒಂದು ಮುನ್ಸೂಚನೆ ಕೊಟ್ಟಿದೆ, ಅಲರ್ಟ್ ಆಗಿ ಇರುವಂತ ನಿಟ್ಟಿನಲ್ಲೂ ಕೂಡ ಸರ್ಕಾರ ಯಾವ ರೀತಿಯಾಗಿ ಕ್ರಮಗಳನ್ನು ಕೈಗೊಂಡಿದೆ ಎನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಇಂಥ ಸಂದರ್ಭದಲ್ಲಿ ಮರ ಬೀಳತ್ತೆ, ಇನ್ ಕೇಸ್ ಏನಾದರೂ ಏನಾದರೂ ಗೋಡೆ ಗೀಡೆ ಉದುರಿ ಬೀಳುವಂತ ಸಂದರ್ಭ ಆಗತ್ತೆ, ರೋಡ್ ಕೂಡ ಮುಚ್ಕೊಂಡಿರುತ್ತೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಂಡಿದೆ? ಬಹಳ ಪ್ರಮುಖವಾಗಿ B B M P Veeresh.
Nikesh, B B M P ಆಯ್ತು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಯ್ತು, ಮಳೆ ಬಂದ್ರೆ ಸಮಸ್ಯೆ ಆದ್ರೆ ಬೆಳಿಗ್ಗೆ ಹೋಗ್ತಾರೆ, ಫೋಟೋಕ್ಕೆ ಪೋಸ್ ಕೊಡ್ತಾರೆ, ಎಲ್ ಸಿ ಮತ್ತೆ ಹಾಗೆ ಬರ್ತಾರೆ. ಇದು ನಾಳೆ ಸಹ ಅದೇ ಆಗ್ಬೋದು. ಯಾಕಂದ್ರೆ ಶಾಶ್ವತ ಪರಿಹಾರ ಎಲ್ಲಿ ನೀಡ್ತಿಲ್ಲ. ಎಷ್ಟೋ ಇಪ್ಪತ್ತು ವರ್ಷಗಳ ಸಮಸ್ಯೆ ಇನ್ನು ಸಮಸ್ಯೆ ಆಗಿ ಉಳಿದಿದೆ, ಇನ್ನೂ ಸರಿಯಾಗಿ ಅದಕ್ಕೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಹೀಗಾಗಿ ಜನಸಾಮಾನ್ಯರು ಒಂದ್ ಕಡೆ ಬಿ ಬಿ ಎಂ ಪಿ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ರು. ಯಾಕಂದ್ರೆ ಬಿ ಬಿ ಎಂ ಪಿ ಯಾಕೆ ಬೇಕು, ನಾವೆಲ್ಲ ಟ್ಯಾಕ್ಸ್ ಕಟ್ತೀವಿ, ಪ್ರತಿಯೊಂದು ಕರೆಂಟ್ ಬಿಲ್ ಕಟ್ತೀವಿ, ನೀರಿನ ಬಿಲ್ ಕಟ್ತೀವಿ, ಆದ್ರೂ ಸರಿಯಾಗಿ ನಮಗೆ ವ್ಯವಸ್ಥೆ ಇಲ್ಲ, ಶಾಶ್ವತ ಪರಿಹಾರ ಸಿಕ್ಕಿಲ್ಲ ಎಂಬುದು ಒಂದ್ ಕಡೆ ಅಳಲು ಆಗಿದೆ. ಒಂದ್ ಕಡೆ ಸಿ ಎಂ ಅವರು ರೌಂಡ್ಸ್ ಹಾಕ್ತಾರೆ, ನಾಳೆ ಬಂದು ಸಮಸ್ಯೆ ಆದ್ರೆ ಮತ್ತೆ ರೌಂಡ್ಸ್ ಹೋಗ್ತಾರೆ, ಯಾಸ್ it is ಅಷ್ಟೇ ಆಗುತ್ತೆ, ಶಾಶ್ವತ ಪರಿಹಾರ ಆಗಲ್ಲ. ಹೀಗಾಗಿ ಇಲ್ಲಿ ಒಂದ್ ಕಡೆ greater Bengaluru, ಬ್ರ್ಯಾಂಡ್ Bengaluru ಮಾಡುವ ಡಿ ಸಿ ಎಂ ಅವರು ಒಂದ್ ಕಡೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು, ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಬೇಕು. ಆಗಿದ್ರೆ ಮಾತ್ರ ಸಮಸ್ಯೆ ಆ ಸಮಸ್ಯೆಗೆ ಪರಿಹಾರ ಸಿಗ್ಬೋದು.
Bengaluru ಗ್ರಾಮಾಂತರ, ರಾಮನಗರ ಜಿಲ್ಲೆಗೆ ಮಳೆ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಭಾರತೀಯ ಹವಾಮಾನ Bengaluru, Bengaluru ಗ್ರಾಮಾಂತರ ಎಲ್ಲೆಲ್ಲ ಕೂಡ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ. ಮೂರು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಈಗಾಗಲೇ ಬೆಂಗಳೂರಲ್ಲಿ ಮಳೆ ಆರಂಭಗೊಂಡಿದೆ. ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿ ಈಗಾಗಲೇ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಆಗಿದೆ. ಅದು ಕೂಡ ಬಹಳ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಈಗಾಗಲೇ ಮಳೆ ಆರಂಭ, ಈಗಲೂ ಕೂಡ ಮಳೆ ಬರ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಜನರು ಕೂಡ ಸ್ವಲ್ಪ ಜಾಗೃತಿಯಿಂದ ಓಡಾಡಬೇಕಾಗತ್ತೆ. ಸೊ ಇನ್ ಕೇಸ್ ಏನಾದರೂ ಹೊಂಡ ಗುಂಡಿ ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಇಂಥ ಸಂದರ್ಭದಲ್ಲಿ ಏನಾದರೂ ಹೊಂಡ ಗುಂಡಿಗೆ ಬಿದ್ದರೆ ಸರ್ಕಾರನೂ ಬರಲ್ಲ, ಯಾರೂ ಬರಲ್ಲ. ನಾವು ಸ್ವಲ್ಪ ಜಾಗೃತಿಯಿಂದ ಓಡಾಡಬೇಕಾಗತ್ತೆ. ವಿಪರೀತ ಮಳೆ ಆಗ್ತಾ ಇದೆ ಬೆಂಗಳೂರಲ್ಲಿ. ಇಂಥ ಸಂದರ್ಭದಲ್ಲಿ ಬೆಂಗಳೂರಿನವರ ಸಮಸ್ಯೆ ಅಂತ ಹೇಳಿದ್ರೆ ರೋಡ್ ಕಂಪ್ಲೀಟ್ ಆಗಿ ಟ್ರಾಫಿಕ್ ಜಾಮ್ ಆಗತ್ತೆ. ಅಲ್ಲಿ ಮೋರಿ ಯಾವುದು ಅಥವಾ ರೋಡ್ ಯಾವುದು ಯಾವುದು ಗೊತ್ತಾಗಲ್ಲ. ಇನ್ನು ತಗ್ಗು ಪ್ರದೇಶದಲ್ಲಿ ಇರುವಂಥ ಮನೆ ಅಂಗಡಿಗಳ ಪರಿಸ್ಥಿತಿ ಹೇಳತೀರದು. ಬೆಳಗಾಗಷ್ಟರೊಳಗೆ ಆಲ್ಮೋಸ್ಟ್ ಮುಳುಗಡೆ ಆಗಿರುತ್ತೆ. ಅವರೊಂದು ಬಕೆಟು ಚಂಬಿಟ್ಕೊಂಡು ಕೂತ್ಕೋಬೇಕು ಪ್ರತಿ ವರ್ಷ ಮಳೆ ಬಂದಾಗ. ಆ ಸಮಸ್ಯೆ ಪರಿಹಾರ ಇಲ್ವೇ ಇಲ್ಲ. ಕಾರಣ ಇಷ್ಟೇ, ಎಲ್ಲ ರಾಜ ಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡ್ರು, ಅಲ್ಲಿ ಲೇಔಟ್ಗಳನ್ನ ನಿರ್ಮಾಣ ಮಾಡಿದ್ರು, ದೊಡ್ಡ ದೊಡ್ಡ ಸೈಟ್ಗಳನ್ನ ಹಾಕಿ ಮಣ್ಣು ಮುಚ್ಚಿ ಹಾಕಿದ್ರು.
ಸ್ವಲ್ಪ ಮುಂದೆ ಹೋಗು, ಮುಂದೆ ಹೋಗು. ಸ್ವಲ್ಪ ಸ್ವಲ್ಪ ಅದ.
ಇದೇ ಸಮಸ್ಯೆಯಿಂದ Bengaluru ನಲುಗಿ ಹೋಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ.
ಹಾಂ
ಇವಾಗ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋಯಿಂದ ವೀರೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ.
ಹಾಂ
ವೀರೇಶ್, ಸದ್ಯ ಈಗ ನಾವು ಗಮನಿಸ್ತಾ ಇರ್ಬೋದು, ಒಂದ್ ಕಡೆಯಲ್ಲಿ ವಿಪರೀತ ಮಳೆ ಆಗ್ತಾ ಇದೆ.
ಹೋಗು, ಮುಂದೆ ಹೋಗು, ಮುಂದೆ ಹೋಗು.
ಮಳೆ ಬಂದಂತ ಸಂದರ್ಭದಲ್ಲಿ ಪ್ರತಿ ಟೈಮಲ್ಲೂ ಕೂಡ ಈ ಮನೆಗಳಿಗೆ ನೀರು ನುಗ್ಗೋದು, ಅಂಗಡಿ ಮುಂಗಟ್ಟುಗಳಿಗೆ ನೀರು ನುಗ್ಗೋದು, ಸೊ ಇದೇ ಆಗ್ತಾ ಇದೆ.
ಸ್ವಲ್ಪ
ಸದ್ಯ ಈಗ ಏನಾಗ್ತಾ ಇದೆ ಈಗ?
ಹಾ ನಿಕೇಶ್, ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ಮುನ್ಸೂಚನೆ ಸಿಕ್ಕಿತ್ತು, ಇವತ್ತು ಯೆಲ್ಲೋ ಅಲರ್ಟ್ Bengaluru ಸಿಟಿ ನೀಡಿತ್ತು. ಹೀಗಾಗಿ ಜೋರಾಗಿ ಮಳೆ ಆಗ್ತಿದೆ, ಮತ್ತೆ ಮುಂಗಾರು ಮತ್ತೆ ಜೋರಾಗಲಿದೆ ಅಂತ ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ತಿಳಿಸಿತ್ತು. ಹೀಗಾಗಿ ಒಂದ್ ಕಡೆ ಆ ಹಲವು ಹಲವು ಏರಿಯಾಗಳಲ್ಲಿ ಜೋರಾಗಿ ಮಳೆ ಆಗ್ತಿದೆ. ಬೆಳ್ಳಂದೂರು, ಪೀಣ್ಯ ಪೀಣ್ಯ ಮತ್ತೊಂದು ಕಡೆ ಕೋರಮಂಗಲ, ಕಾರ್ಪೊರೇಷನ್ ಸರ್ಕಲ್, ಮಲ್ಲೇಶ್ವರಂ ಈ ಒಂದು ಭಾಗದಲ್ಲಿ ಜೋರು ಮಳೆ ಆಗ್ಬೋದು. ಇನ್ನು ಮುಂದಿನ ಮೂರು ಗಂಟೆಯಲ್ಲಿ ಆರೆಂಜ್ ಅಲರ್ಟ್ ಸಹ ನೀಡಿದ್ದಾರೆ ವೆದರ್ ಡಿಪಾರ್ಟ್ಮೆಂಟು. ಹೀಗಾಗಿ ಎಲ್ಲ ಒಂದ್ ಕಡೆ ತೆಗ್ಗು ಪ್ರದೇಶದ ಇರುವ ಜನರಿಗೆ ಒಂದ್ ಕಡೆ ಭಯದ ವಾತಾವರಣ ಮೂಡಿದೆ. ಯಾಕಂದ್ರೆ ಪ್ರತಿ ಬಾರಿ ಮಳೆ ಬಂದ್ರೆ Bengaluru ಮುಳುಗುತ್ತೆ, ಮತ್ತೆ ಸಮಸ್ಯೆ ಆಗುತ್ತೆ, ರಾಜಕಾಲುವೆ ನೀರು ಹೊರಗಡೆ ಬರುತ್ತೆ, ಚರಂಡಿ ನೀರು ಮನೆಗಳಿಗೆ ನೀರು ನುಗ್ಗುತ್ತೆ, ಹೀಗಾಗಿ ತುಂಬಾ ಸಮಸ್ಯೆ ಆಗುತ್ತೆ. ಈ ಒಂದು ಮಳೆಯಿಂದ ಮತ್ತಷ್ಟು ಸಮಸ್ಯೆ ಆಗ್ಬೋದು. ಯಾಕಂದ್ರೆ ಕಂಟಿನ್ಯೂ ಆಗಿ ಸತತ ಮೂರು ಗಂಟೆ ಮಳೆ ಆಯ್ತಂದ್ರೆ ಮತ್ತೆ ಮುಳುಗಡೆ ಆಗ್ಬೋದು. ಯಾಕಂದ್ರೆ ಸಾಯಿಲ್ ಔಟ್ ಮತ್ತೆ ಮುಳುಗಡೆ ಆಗ್ಬೋದು, ಇನ್ನೂ ಶಾಶ್ವತ ಪರಿಹಾರ ಆಗಿಲ್ಲ. ಮತ್ತೊಂದ್ ಕಡೆ ಈ ಒಂದು ಕೋರಮಂಗಲ ಸೈಡು, ಮತ್ತೊಂದ್ ಕಡೆ ಬೆಳ್ಳಂದೂರು ಸೈಡ್ ಅಲ್ಲಿ ಸಹ ಪ್ರಾಬ್ಲಮ್ ಆಗ್ಬೋದು. ಸತತವಾಗಿ ಮಳೆ ಬಂದ್ರೆ ಏನಾದ್ರು ಸ್ಟಾಪ್ ಆದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಆದ್ರೆ ಈಗ ಜೋರಾಗಿ ಮಳೆ ಆಗುತ್ತೆ, ಮೂರು ಗಂಟೆ heavy rain ಆಗುತ್ತೆ ಅಂತ ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ಮಾಹಿತಿ ನೀಡಿದೆ ನಿಕೇಶ್.
ವೀರೇಶ್, ಹವಾಮಾನ ಇಲಾಖೆ ಕೂಡ ಒಂದು ಮುನ್ಸೂಚನೆ ಕೊಟ್ಟಿದೆ, ಅಲರ್ಟ್ ಆಗಿ ಇರುವಂತ ನಿಟ್ಟಿನಲ್ಲೂ ಕೂಡ ಸರ್ಕಾರ ಯಾವ ರೀತಿಯಾಗಿ ಕ್ರಮಗಳನ್ನು ಕೈಗೊಂಡಿದೆ ಎನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಇಂಥ ಸಂದರ್ಭದಲ್ಲಿ ಮರ ಬೀಳತ್ತೆ, ಇನ್ ಕೇಸ್ ಏನಾದ್ರೂ ಏನಾದ್ರೂ ಗೋಡೆ ಗೀಡೆ ಉದುರಿ ಬೀಳುವಂತ ಸಂದರ್ಭ ಆಗತ್ತೆ, ರೋಡ್ ಕೂಡ ಮುಚ್ಕೊಂಡಿರುತ್ತೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಂಡಿದೆ, ಬಹಳ ಪ್ರಮುಖವಾಗಿ B B M P. Veeresh.
Nikesh, B B M P ಆಯ್ತು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಯ್ತು, ಮಳೆ ಬಂದ್ರೆ ಸಮಸ್ಯೆ ಆದ್ರೆ ಬೆಳಿಗ್ಗೆ ಹೋಗ್ತಾರೆ, ಫೋಟೋಕ್ಕೆ ಪೋಸ್ ಕೊಡ್ತಾರೆ, ಎಲ್ ಸಿ ಮತ್ತೆ ಹಾಗೆ ಬರ್ತಾರೆ. ಇದು ನಾಳೆ ಸಹ ಅದೇ ಆಗ್ಬೋದು. ಯಾಕಂದ್ರೆ ಶಾಶ್ವತ ಪರಿಹಾರ ಎಲ್ಲಿ ನೀಡ್ತಿಲ್ಲ. ಎಷ್ಟೋ ಇಪ್ಪತ್ತು ವರ್ಷಗಳ ಸಮಸ್ಯೆ ಇನ್ನು ಸಮಸ್ಯೆ ಆಗಿ ಉಳಿದಿದೆ, ಇನ್ನೂ ಸರಿಯಾಗಿ ಅದಕ್ಕೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಹೀಗಾಗಿ ಜನಸಾಮಾನ್ಯರು ಒಂದ್ ಕಡೆ ಬಿ ಬಿ ಎಂ ಪಿ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ರು. ಯಾಕಂದ್ರೆ ಬಿ ಬಿ ಎಂ ಪಿ ಯಾಕೆ ಬೇಕು, ನಾವೆಲ್ಲ ಟ್ಯಾಕ್ಸ್ ಕಟ್ತೀವಿ, ಪ್ರತಿಯೊಂದು ಕರೆಂಟ್ ಬಿಲ್ ಕಟ್ತೀವಿ, ನೀರಿನ ಬಿಲ್ ಕಟ್ತೀವಿ, ಆದ್ರೆ ಸರಿಯಾಗಿ ನಮಗೆ ವ್ಯವಸ್ಥೆ ಇಲ್ಲ, ಶಾಶ್ವತ ಪರಿಹಾರ ಸಿಕ್ಕಿಲ್ಲ ಎಂಬುದು ಒಂದ್ ಕಡೆ ಅಳಲು ಆಗಿದೆ. ಒಂದ್ ಕಡೆ ಸಿ ಎಂ ಅವರು ರೌಂಡ್ಸ್ ಹಾಕ್ತಾರೆ, ನಾಳೆ ಬಂದು ಸಮಸ್ಯೆ ಆದ್ರೆ ಮತ್ತೆ ರೌಂಡ್ಸ್ ಹೋಗ್ತಾರೆ, ಯಾಸ್ it is ಅಷ್ಟೇ ಆಗುತ್ತೆ, ಶಾಶ್ವತ ಪರಿಹಾರ ಆಗಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ greater Bengaluru, ಬ್ರ್ಯಾಂಡ್ Bengaluru ಮಾಡುವ ಡಿ ಸಿ ಎಂ ಅವರು ಒಂದ್ ಕಡೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು, ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಬೇಕು. ಆಗಿದ್ರೆ ಮಾತ್ರ ಸಮಸ್ಯೆ ಆ ಸಮಸ್ಯೆಗೆ ಪರಿಹಾರ ಸಿಗ್ಬೋದು, ಇಲ್ಲ ಆದ್ರೆ ಅದೇ ಸಮಸ್ಯೆ ಆಗ್ಲಿದೆ Nikesh.
Okay, thank you Veeresh ನಿಮ್ಮೆಲ್ಲ ಮಾಹಿತಿಗೆ. Bengaluru ಗ್ರಾಮಾಂತರ, ರಾಮನಗರ ಜಿಲ್ಲೆಗೆ ಮಳೆ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಭಾರತೀಯ ಹವಾಮಾನ Bengaluru, Bengaluru ಗ್ರಾಮಾಂತರ ಎಲ್ಲೆಲ್ಲ ಕೂಡ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ. ಮೂರು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಈಗಾಗಲೇ ಬೆಂಗಳೂರಲ್ಲಿ ಮಳೆ ಆರಂಭಗೊಂಡಿದೆ. ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿ ಈಗಾಗಲೇ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಆಗಿದೆ. ಅದು ಕೂಡ ಬಹಳ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಈಗಾಗಲೇ ಮಳೆ ಆರಂಭ, ಈಗಲೂ ಕೂಡ ಮಳೆ ಬರ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಜನರು ಕೂಡ ಸ್ವಲ್ಪ ಜಾಗೃತಿಯಿಂದ ಓಡಾಡಬೇಕಾಗತ್ತೆ. ಸೊ ಇನ್ ಕೇಸ್ ಏನಾದರೂ ಹೊಂಡ ಗುಂಡಿ ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಇಂಥ ಸಂದರ್ಭದಲ್ಲಿ ಏನಾದರೂ ಹೊಂಡ ಗುಂಡಿಗೆ ಬಿದ್ದರೆ ಸರ್ಕಾರನೂ ಬರಲ್ಲ, ಯಾರೂ ಬರಲ್ಲ. ನಾವು ಸ್ವಲ್ಪ ಜಾಗೃತಿಯಿಂದ ಓಡಾಡಬೇಕಾಗತ್ತೆ. ವಿಪರೀತ ಮಳೆ ಆಗ್ತಾ ಇದೆ ಬೆಂಗಳೂರಲ್ಲಿ. ಇಂಥ ಸಂದರ್ಭದಲ್ಲಿ ಬೆಂಗಳೂರಿನವರ ಸಮಸ್ಯೆ ಅಂತ ಹೇಳಿದ್ರೆ ರೋಡ್ ಕಂಪ್ಲೀಟ್ ಆಗಿ ಟ್ರಾಫಿಕ್ ಜಾಮ್ ಆಗತ್ತೆ.
ಅಲ್ಲಿ ಮೋರಿ ಯಾವುದು ಅಥವಾ ರೋಡ್ ಯಾವುದು ಯಾವುದು ಗೊತ್ತಾಗಲ್ಲ. ಇನ್ನು ತಗ್ಗು ಪ್ರದೇಶದಲ್ಲಿ ಇರುವಂತ ಮನೆ ಅಂಗಡಿಗಳ ಪರಿಸ್ಥಿತಿ ಹೇಳತೀರದು. ಬೆಳಗಾಗಷ್ಟ್ರೊಳಗೆ ಆಲ್ಮೋಸ್ಟ್ ಮುಳುಗಡೆ ಆಗಿರುತ್ತೆ. ಅವರೊಂದು ಬಕೆಟು ಚಂಬಿಟ್ಕೊಂಡು ಕೂತ್ಕೋಬೇಕು ಪ್ರತಿ ವರ್ಷ ಮಳೆ ಬಂದಾಗ. ಆ ಸಮಸ್ಯೆ ಪರಿಹಾರ ಇಲ್ವೇ ಇಲ್ಲ. ಕಾರಣ ಇಷ್ಟೇ, ಎಲ್ಲ ರಾಜ ಕಾಲುವೆಗಳನ್ನ ಒತ್ತುವರಿ ಮಾಡ್ಕೊಂಡ್ರು, ಅಲ್ಲಿ ಲೇಔಟ್ಗಳನ್ನ ನಿರ್ಮಾಣ ಮಾಡಿದ್ರು, ದೊಡ್ಡ ದೊಡ್ಡ ಸೈಟ್ಗಳನ್ನ ಹಾಕಿ ಮಣ್ಣು ಮುಚ್ಚಿ ಹಾಕಿದ್ರು.
ಸ್ವಲ್ಪ ಮುಂದೆ ಹೋಗು, ಮುಂದೆ ಹೋಗು. ಆಗಲ್ವಾ?
ಇದೇ ಸಮಸ್ಯೆಯಿಂದ Bengaluru ನಲುಗಿ ಹೋಗುತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ.
ಹಾಂ.
ಇವಾಗ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಇಂದ ವೀರೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಸದ್ಯ ಈಗ ನಾವು ಗಮನಿಸ್ತಾ ಇರ್ಬೋದು, ಒಂದ್ ಕಡೆಯಲ್ಲಿ ವಿಪರೀತ ಮಳೆ ಆಗ್ತಾ ಇದೆ.
ಹೋಗು, ಮುಂದೆ ಹೋಗು, ಮುಂದೆ ಹೋಗು. ಒಂದು ಸ್ವಲ್ಪ
ಮಳೆ ಬಂದಂತ ಸಂದರ್ಭದಲ್ಲಿ ಪ್ರತಿ ಟೈಮಲ್ಲೂ ಕೂಡ ಈ ಮನೆಗಳಿಗೆ ನೀರು ನುಗ್ಗೋದು, ಅಂಗಡಿ ಮುಂಗಟ್ಟುಗಳಿಗೆ ನೀರು ನುಗ್ಗೋದು, ಸೊ ಇದೇ ಆಗ್ತಾ ಇದೆ. ಸದ್ಯ ಈಗ ಏನಾಗ್ತಾ ಇದೆ ಈಗ?
ಹಾ ನಿಕೇಶ್, ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ಮುನ್ಸೂಚನೆ ಸಿಕ್ಕಿತ್ತು, ಇವತ್ತು ಯೆಲ್ಲೋ ಅಲರ್ಟ್ Bengaluru ಸಿಟಿ ನೀಡಿತ್ತು. ಹೀಗಾಗಿ ಜೋರಾಗಿ ಮಳೆ ಆಗ್ತಿದೆ. ಮತ್ತೆ ಮುಂಗಾರು ಮತ್ತೆ ಜೋರಾಗಲಿದೆ ಅಂತ ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ತಿಳಿಸಿತ್ತು. ಹೀಗಾಗಿ ಒಂದ್ ಕಡೆ ಆ ಹಲವು ಹಲವು ಏರಿಯಾಗಳಲ್ಲಿ ಜೋರಾಗಿ ಮಳೆ ಆಗ್ತಿದೆ. ಬೆಳ್ಳಂದೂರು, ಪೀಣ್ಯ ಪೀಣ್ಯ ಮತ್ತೊಂದು ಕಡೆ ಕೋರಮಂಗಲ, ಕಾರ್ಪೊರೇಷನ್ ಸರ್ಕಲ್, ಮಲ್ಲೇಶ್ವರಂ ಈ ಒಂದು ಭಾಗದಲ್ಲಿ ಜೋರು ಮಳೆ ಆಗ್ಬೋದು. ಇನ್ನು ಮುಂದಿನ ಮೂರು ಗಂಟೆಯಲ್ಲಿ ಆರೆಂಜ್ ಅಲರ್ಟ್ ಸಹ ನೀಡಿದ್ದಾರೆ ವೆದರ್ ಡಿಪಾರ್ಟ್ಮೆಂಟ್. ಹೀಗಾಗಿ ಇಲ್ಲಿ ಒಂದ್ ಕಡೆ ತೆಗ್ಗು ಪ್ರದೇಶದ ಇರುವ ಜನರಿಗೆ ಒಂದ್ ಕಡೆ ಭಯದ ವಾತಾವರಣ ಮೂಡಿದೆ. ಯಾಕಂದ್ರೆ ಪ್ರತಿ ಬಾರಿ ಮಳೆ ಬಂದ್ರೆ Bengaluru ಮುಳುಗುತ್ತೆ, ಮತ್ತೆ ಸಮಸ್ಯೆ ಆಗುತ್ತೆ. ರಾಜಕಾಲುವೆ ನೀರು ಹೊರಗಡೆ ಬರುತ್ತೆ, ಚರಂಡಿ ನೀರು ಮನೆಗಳಿಗೆ ನೀರು ನುಗ್ಗುತ್ತೆ. ಹೀಗಾಗಿ ತುಂಬಾ ಸಮಸ್ಯೆ ಆಗುತ್ತೆ. ಈ ಒಂದು ಮಳೆಯಿಂದ ಮತ್ತಷ್ಟು ಸಮಸ್ಯೆ ಆಗ್ಬೋದು. ಯಾಕಂದ್ರೆ ಕಂಟಿನ್ಯೂ ಆಗಿ ಸತತ ಮೂರು ಗಂಟೆ ಮಳೆ ಆಯ್ತಂದ್ರೆ ಮತ್ತೆ ಮುಳುಗಡೆ ಆಗ್ಬೋದು. ಯಾಕಂದ್ರೆ ಸಾಯಿಲ್ ಔಟ್ ಮತ್ತೆ ಮುಳುಗಡೆ ಆಗ್ಬೋದು. ಇನ್ನೂ ಶಾಶ್ವತ ಪರಿಹಾರ ಆಗಿಲ್ಲ. ಮತ್ತೊಂದ್ ಕಡೆ ಈ ಒಂದು ಕೋರಮಂಗಲ ಸೈಡು, ಮತ್ತೊಂದ್ ಕಡೆ ಬೆಳ್ಳಂದೂರು ಸೈಡ್ ಅಲ್ಲಿ ಸಹ ಪ್ರಾಬ್ಲಮ್ ಆಗ್ಬೋದು. ಸತತವಾಗಿ ಮಳೆ ಬಂದ್ರೆ ಏನಾದ್ರು ಸ್ಟಾಪ್ ಆದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಆದ್ರೆ ಈಗ ಜೋರಾಗಿ ಮಳೆ ಆಗುತ್ತೆ, ಮೂರು ಗಂಟೆ heavy rain ಆಗುತ್ತೆ ಅಂತ ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ಮಾಹಿತಿ ನೀಡಿದೆ ನಿಕೇಶ್.
ವೀರೇಶ್, ಹವಾಮಾನ ಇಲಾಖೆ ಕೂಡ ಒಂದು ಮುನ್ಸೂಚನೆ ಕೊಟ್ಟಿದೆ, ಅಲರ್ಟ್ ಆಗಿ ಇರುವಂತ ನಿಟ್ಟಿನಲ್ಲೂ ಕೂಡ ಸರ್ಕಾರ ಯಾವ ರೀತಿಯಾಗಿ ಕ್ರಮಗಳನ್ನು ಕೈಗೊಂಡಿದೆ ಎನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಇಂಥ ಸಂದರ್ಭದಲ್ಲಿ ಮರ ಬೀಳತ್ತೆ, ಇನ್ ಕೇಸ್ ಏನಾದ್ರೂ ಏನಾದ್ರೂ ಗೋಡೆ ಗೀಡೆ ಉದುರಿ ಬೀಳುವಂತ ಸಂದರ್ಭ ಆಗತ್ತೆ, ರೋಡ್ ಕೂಡ ಮುಚ್ಕೊಂಡಿರುತ್ತೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಂಡಿದೆ, ಬಹಳ ಪ್ರಮುಖವಾಗಿ B B M P. Veeresh.
Nikesh, B B M P ಆಯ್ತು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಯ್ತು, ಮಳೆ ಬಂದ್ರೆ ಸಮಸ್ಯೆ ಆದ್ರೆ ಬೆಳಿಗ್ಗೆ ಹೋಗ್ತಾರೆ, ಫೋಟೋಕ್ಕೆ ಪೋಸ್ ಕೊಡ್ತಾರೆ, ಎಲ್ ಸಿ ಮತ್ತೆ ಹಾಗೆ ಬರ್ತಾರೆ. ಇದು ನಾಳೆ ಸಹ ಅದೇ ಆಗ್ಬೋದು. ಯಾಕಂದ್ರೆ ಶಾಶ್ವತ ಪರಿಹಾರ ಎಲ್ಲಿ ನೀಡ್ತಿಲ್ಲ. ಎಷ್ಟೋ ಇಪ್ಪತ್ತು ವರ್ಷಗಳ ಸಮಸ್ಯೆ ಇನ್ನು ಸಮಸ್ಯೆ ಆಗಿ ಉಳಿದಿದೆ, ಇನ್ನೂ ಸರಿಯಾಗಿ ಅದಕ್ಕೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಹೀಗಾಗಿ ಜನಸಾಮಾನ್ಯರು ಒಂದ್ ಕಡೆ ಬಿ ಬಿ ಎಂ ಪಿ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ರು. ಯಾಕಂದ್ರೆ ಬಿ ಬಿ ಎಂ ಪಿ ಯಾಕೆ ಬೇಕು, ನಾವೆಲ್ಲ ಟ್ಯಾಕ್ಸ್ ಕಟ್ತೀವಿ, ಪ್ರತಿಯೊಂದು ಕರೆಂಟ್ ಬಿಲ್ ಕಟ್ತೀವಿ, ನೀರಿನ ಬಿಲ್ ಕಟ್ತೀವಿ, ಆದ್ರೆ ಸರಿಯಾಗಿ ನಮಗೆ ವ್ಯವಸ್ಥೆ ಇಲ್ಲ, ಶಾಶ್ವತ ಪರಿಹಾರ ಸಿಕ್ಕಿಲ್ಲ ಎಂಬುದು ಒಂದ್ ಕಡೆ ಅಳಲು ಆಗಿದೆ. ಒಂದ್ ಕಡೆ ಸಿ ಎಂ ಅವರು ರೌಂಡ್ಸ್ ಹಾಕ್ತಾರೆ, ನಾಳೆ ಬಂದು ಸಮಸ್ಯೆ ಆದ್ರೆ ಮತ್ತೆ ರೌಂಡ್ಸ್ ಹೋಗ್ತಾರೆ, ಯಾಸ್ it is ಅಷ್ಟೇ ಆಗುತ್ತೆ, ಶಾಶ್ವತ ಪರಿಹಾರ ಆಗಲ್ಲ. ಹೀಗಾಗಿ ಇಲ್ಲಿ ಒಂದ್ ಕಡೆ greater Bengaluru, ಬ್ರ್ಯಾಂಡ್ Bengaluru ಮಾಡುವ ಡಿ ಸಿ ಎಂ ಅವರು ಒಂದ್ ಕಡೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು, ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಬೇಕು. ಆಗಿದ್ರೆ ಮಾತ್ರ ಸಮಸ್ಯೆ ಆ ಸಮಸ್ಯೆಗೆ ಪರಿಹಾರ ಸಿಗ್ಬೋದು, ಇಲ್ಲ ಆದ್ರೆ ಅದೇ ಸಮಸ್ಯೆ ಆಗ್ಲಿದೆ Nikesh.
Okay, thank you Veeresh ನಿಮ್ಮೆಲ್ಲ.